ನಮಸ್ಕಾರ ವೀಕ್ಷಕರೇ, labdoctor ಚಾನೆಲ್ಗೆ ಸ್ವಾಗತ. If you new to the channel, ಚಾನಲನ್ನು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಬಹಳಷ್ಟು ಸಲ ಮಹಿಳೆಯರು ತಮ್ಮ ಈ ಅನ್ವಾಂಟೆಡ್ ಪ್ರೆಗ್ನೆನ್ಸಿ ಅದನ್ನು ತೆಗೆದಲಿಕ್ಕೆ ಟ್ಯಾಬ್ಲೆಟ್ಸನ್ನು ತೆಗೆದುಕೊಳ್ತಾರೆ, ಮೆಡಿಕಲ್ ಅಬಾರ್ಷನ್. ಆ್ಯಂಡ್ ಅವರಿಗೆ ಡೌಟ್ ಇರುತ್ತೆ, ಇದು ಕಂಪ್ಲೀಟ್ ಆಗಿ ಹೋಗಿದೆಯೋ ಇಲ್ವೋ ಅಂತ. ಸೊ ಈ ಪ್ರಶ್ನೆ ಬಹಳ ಸಲ ಬರ್ತಾ ಇರತ್ತೆ, ಹೇಗೆ ನನಗೆ ಗೊತ್ತಾಗೋದು ದಟ್ ಈ ಪ್ರೊಸೆಸ್ ಏನಿದೆ ಹೋಗಿದೆ ಅಂತ. ಸೊ ಇದರ ಬಗ್ಗೆ ನಾವು ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಸೊ ಈ ಅನಗತ್ಯ ಗರ್ಭಧಾರಣೆ ಅಥವಾ ಅನ್ವಾಂಟೆಡ್ ಪ್ರೆಗ್ನೆನ್ಸಿ ಏನಿದೆ, ಇದು ಬಹಳ ಒಂದು ಸೆನ್ಸಿಟಿವ್ ಇಶ್ಯೂ. ಸೊ ಯಾವಾಗ ಈ ರೀತಿ ಅನ್ವಾಂಟೆಡ್ ಪ್ರೆಗ್ನೆನ್ಸಿ ಆಗತ್ತೆ, ಆ ಮಹಿಳೆಗೆ, ಆ ಮಹಿಳೆಯ ಪಾರ್ಟ್ನರಿಗೆ ತುಂಬ it is a very you know emotional ಆಗಿರ್ಬೋದು, ಫಿಸಿಕಲ್ ಆಗಿರ್ಬೋದು, ಫೈನಾನ್ಷಿಯಲಿ ಸಹ ಇದು ಬಹಳ ಅವ್ರ ಮೇಲೆ it will take a toll on them. But ಏನು ಮಾಡ್ತಾರೆ ಜನ ಈ ಥರದ ಪರಿಸ್ಥಿತಿಯಲ್ಲ ಯಾವಾಗ ಸಿಗ್ತಾರೆ ಅವರಿಗೆ, they want to try tablets. ಇಲ್ಲ ಟ್ಯಾಬ್ಲೆಟ್ಸ್ ಸ್ವಲ್ಪ ಚೀಪ್ ಆಗತ್ತೆ, ನಾನು ಮನೇಲೇ ಟ್ರೈ ಮಾಡ್ತೀನಿ ಅದು ಇದು ಅಂತ ಹೇಳ್ಕೊಂಡು they will try. No doubt that ಈ ಟ್ಯಾಬ್ಲೆಟ್ಸಿಗಳಿಗೆ ತಮ್ಮದೇ ಆದಂಥ ಸೈಡ್ ಇಫೆಕ್ಟ್ಸ್ ಇರ್ತವೆ. ಇವು ಶೆಡ್ಯೂಲ್ಡ್ ಎಚ್ ಡ್ರಗ್, ಗೌರ್ಮೆಂಟ್ ಈ ಟ್ಯಾಬ್ಲೆಟ್ಸನ್ನು ಅನ್ಸೇಫ್ ಟ್ಯಾಬ್ಲೆಟ್ ಅಂತ ಕ್ಯಾಟಗರೈಸ್ ಮಾಡಿದೆ. ಅಂದರೆ ಈ ಟ್ಯಾಬ್ಲೆಟ್ಸನ್ನು ನೀವಾಗಿಯೇ ತೆಗೆದುಕೊಳ್ಳೋ ಹಾಗಿಲ್ಲ. ಯಾವುದೇ ಒಂದು ಡಾಕ್ಟರ್, ವೈದ್ಯರು ನಿಮ್ಮನ್ನ ಎಕ್ಸಾಮಿನ್ ಮಾಡಿ, ನಿಮ್ಮ ಬ್ಲಡ್ ಚೆಕಪ್ ಮಾಡಿ, ನಿಮ್ಮ ಸ್ಕ್ಯಾನ್ ಮಾಡಿನೇ ಈ ಟ್ಯಾಬ್ಲೆಟ್ಸ್ ಅನ್ನ ಕೊಡಬೇಕು, ಕ್ವಾಲಿಫೈಡ್ ಡಾಕ್ಟರ್ ಇದನ್ನ ಕೊಡಬೇಕು ಅಂತ ಗವರ್ಮೆಂಟ್ ರೂಲ್ಸ್ ಮಾಡಿದೆ. ಬಟ್ ನಮಗೆ ಬಹಳಷ್ಟು ಲೂಪ್ ಹೋಲ್ಸ್ ಇರ್ತವೆ. ಸೊ ಜನ ಇದನ್ನ ತಗೊಳ್ತಾರೆ. ಕೆಲವೊಮ್ಮೆ ಈವನ್ ಡಾಕ್ಟರ್ಸ್ ಸಹ ಪೇಷಂಟ್ಸಿಗೆ ಇದನ್ನ ಕೊಡ್ತಾರೆ. ಬಟ್ ಪೇಷಂಟಿಗೆ ಏನು ಮಾಡಬೇಕು ಇದನ್ನ ತೆಗೆದುಕೊಂಡಾದ್ಮೇಲೆ ಅನ್ನೋದನ್ನ ಹೇಳೋದೇ ಇಲ್ಲ. ಪೇಷಂಟ್ಸ್ ಏನ್ ತಿಳ್ಕೊಳ್ತಾರೆ, ನಾನು ಟ್ಯಾಬ್ಲೆಟ್ ತಗೊಂಡೆ, ಇದು ಚೀಪ್ ಆಯ್ತು, ಸೊ ಮುಗಿದು ಹೋಯ್ತು ಅಂತ. ಬಟ್ ಬಹಳಷ್ಟು ಸಲ ಅದರ ಡಬಲ್ ಕೆಲಸ ಅವ್ರಿಗೆ ಬಿದ್ದಿರತ್ತೆ. ಬಹಳಷ್ಟು ಜನ ಏನ್ ಮಾಡ್ತಾರೆ, ಈ ಟ್ಯಾಬ್ಲೆಟ್ ತಗೊಳ್ತಾರೆ, ಅವ್ರಿಗೆ ಸ್ವಲ್ಪ ಬ್ಲೀಡಿಂಗ್ ಆಗತ್ತೆ ಅಂಡ್ ಹೋಯ್ತು, ಬ್ಲೀಡಿಂಗ್ ಆಯ್ತು ಅಂತ ತಿಳ್ಕೊಂಡ್ಬಿಡ್ತಾರೆ. ಕೆಲವೊಬ್ಬರಿಗೆ ಒಂದು ಸೆವೆನ್ ಏಟ್ ಡೇಸ್ ತನಕ ಬ್ಲೀಡಿಂಗ್ ಆಗ್ತಾ ಇರತ್ತೆ, ಬಹಳ ಕ್ಲಾಟ್ಸ್ ಹೋಯ್ತು, ಬಹಳ ಯುನೋ ನನಗೆ ಗಟ್ಟಿ ಗಟ್ಟಿಯಾಗಿ ಹೋಯ್ತು. ಆ್ಯಂಡ್ ಸ್ವಲ್ಪ ದಿನ ಆದ್ಮೇಲೆ ಅವ್ರಿಗೆ ಗೊತ್ತಾಗತ್ತೆ ದಟ್ ಅವ್ರು ಇನ್ನೂ ಪ್ರೆಗ್ನೆಂಟ್ ಇದ್ದಾರೆ ಅಂತ. Yes, this is possible. ಬಹಳಷ್ಟು ನಮ್ಮ ಹತ್ರ ಪೇಷಂಟ್ಸ್ ಇರ್ತಾರೆ ಯಾರು ಏಳು ಎಂಟು ದಿನ ಬ್ಲೀಡಿಂಗ್ ಆಗತ್ತೆ ಅವರಿಗೆ, ಆ್ಯಂಡ್ then ಅವ್ರಿಗೆ ಗೊತ್ತಾಗತ್ತೆ ದ್ಯಾಟ್ ಈ ಪ್ರೆಗ್ನೆನ್ಸಿ ಕ್ಲಿಯರ್ ಆಗಲೇ ಇಲ್ಲ. ಸೊ ಎಲ್ಲಿಂದ ಬ್ಲೀಡಿಂಗ್ ಬಂತು? ಆ ಫೀಟಸ್, ಆ ಭ್ರೂಣದ ಸುತ್ತಲೂ ಇರುವಂತಹ ಟಿಶ್ಯೂಸ್ ಇಂದ ಬ್ಲೀಡ್ ಆಗ್ತಾ ಇರತ್ತೆ, ಭ್ರೂಣ ಅದರ ಪಾಡಿಗೆ ಬೆಳ್ಕೊಳ್ತಾ ಇರತ್ತೆ. ಸೊ ಯಾವಾಗ ಡಾಕ್ಟರ್ಸ್ ಈ ಪೇಷಂಟ್ಸಿಗೆ ಈ ಟ್ಯಾಬ್ಲೆಟ್ಸ್ ಅನ್ನ ಕೊಡ್ತಾರೆ, ಅವರು ಪೇಷಂಟ್ಸಿಗೆ ಹೇಳಲೇಬೇಕು that they have to do a follow up scan. Patients ಫಸ್ಟೇ ಒಂದು ಸ್ಕ್ಯಾನ್ ಮಾಡ್ಕೊಂಡಿರೋದಿಲ್ಲ, ಅದ್ರ ಮೇಲೆ ಈ ಟ್ಯಾಬ್ಲೆಟ್ ತಗೊಂಡಿರ್ತಾರೆ. ಆ್ಯಂಡ್ ಈಗಲೂ ಸಹ ಅವರಿಗೆ ಸ್ಕ್ಯಾನ್ ಮಾಡ್ಕೊಳ್ಳೋದು ಬೇಡ ಆಗತ್ತೆ. ಬಟ್ ನಿಮಗೆ ಕಂಪ್ಲೀಟ್ ಆಗಿ ಹೋಗಿದೆಯೋ ಇಲ್ವೋ ಅಂತ ನೋಡ್ಕೊಳ್ಳೋಕ್ಕೆ there is earliest, ಬಹಳ ಬೇಗ ನಿಮ್ಗೆ ಗೊತ್ತಾಗಬೇಕು ನಿಮಗೆ ಹೋಗಿದೆಯೋ ಇಲ್ವೋ ಅಂತ. ಅದನ್ನ ನೀವು ಪತ್ತೆ ಹಚ್ಕೊಳ್ಳಿಕ್ಕೆ ನೀವು ಒಂದು ಅಲ್ಟ್ರಾಸೌಂಡ್ ಅನ್ನ ಮಾಡ್ಕೊಳ್ಬೇಕು. ನಿಮ್ಮ ಹೊಟ್ಟೆಯ ಮೇಲೆ ಡಾಕ್ಟರ್ ಸ್ಕ್ಯಾನ್ ಮಾಡಿ ನೋಡ್ತಾರೆ, ಹೇಗಿದೆ ಗರ್ಭಕೋಶ, ಒಳಗಡೆ ಇರೋದೆಲ್ಲ ಹೋಗಿದೆಯಾ, ಅಲ್ಲಿ ಏನಾದ್ರೂ ಉಳ್ಕೊಂಡಿದೆಯಾ, ನಿಮ್ಮ ಗರ್ಭಕೋಶ ನಾರ್ಮಲ್ ಆಗಿ ಕಾಣ್ತಾ ಇದೆಯಾ, ಅದೇ ಬಹಳ ಇಂಪಾರ್ಟೆಂಟ್ ಇರತ್ತೆ. ಸೊ ಈ ಅಲ್ಟ್ರಾಸೌಂಡ್ ಅಬ್ಡಾಮನ್ ಅಂತ ನಾವೇನ್ ಮಾಡ್ತಿರ್ತೀವಿ, ಯೂಶ್ವಲಿ ಹದಿನಾಲ್ಕು ದಿನ ನೀವು ಟ್ಯಾಬ್ಲೆಟ್ ತಗೊಂಡ ಫೋರ್ಟೀನ್ ಡೇಸಿಗೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇರ್ತೇವೆ. ಯಾಕೆ? ಸಪೋಸ್ ನೀವು ಟ್ಯಾಬ್ಲೆಟ್ ತಗೊಂಡ್ರಿ, ನಿಮ್ ಬ್ಲೀಡಿಂಗ್ ಆಯ್ತು, ಎಲ್ಲ ಆಯ್ತು, ಫೋರ್ಟೀನ್ ಡೇಸ್ ಆದ್ಮೇಲೆ ನಾವು ನೋಡಿದ್ವಿ ನಿಮ್ಮ ಬ್ಯಾಡ್ ಲಕ್ಕಿಗೆ ಅಲ್ಲಿ ಏನಾದ್ರೂ ಉಳ್ಕೊಂಡಿತ್ತು ಅಥವಾ ನಿಮ್ಮ ಬ್ಯಾಡ್ ಲಕ್ಕಿಗೆ ಭ್ರೂಣಕ್ಕೆ ಏನೂ ಆಗ್ಲಿಲ್ಲ, ಅದು ಗ್ರೋ ಆಗ್ತಾ ಇದೆ ಅಂದಾಗ ನೀವು ನೆಕ್ಸ್ಟ್ ಸ್ಟೆಪ್ ಅನ್ನ ತೆಗೆದುಕೊಳ್ಬಹುದು. ಎಲ್ಲ ಹೋಯ್ತು ಬಿಡು, ನನ್ಗೆ ಬ್ಲೀಡಿಂಗು ಆಯ್ತು ಅಂತ ನೀವು ಕಂಟಿನ್ಯೂ ಮಾಡಿದ್ರೆ ನಿಮ್ಮ ಪ್ರೆಗ್ನೆನ್ಸಿ ಸಹ ಕಂಟಿನ್ಯೂ ಆಗ್ತಾ ಇರತ್ತೆ. ಸೊ ನೀವು ಜಸ್ಟ್ ಟ್ಯಾಬ್ಲೆಟಿನ ಕಾಸ್ಟ್ ಅನ್ನ ನೋಡ್ಕೊಂಡು ಇದು ಚೀಪ್ ಆಗತ್ತೆ ಅಂದ್ಕೊಂಡ್ರೆ ಇದಕ್ಕೆ ಬಹಳಷ್ಟು ಹಿಡನ್ ಕಾಸ್ಟ್ ಸಹ ಇರ್ತವೆ. ಇದಕ್ಕೆ ನೀವು ಸ್ಕ್ಯಾನಿಂಗ್ ಅನ್ನ ರೆಗ್ಯುಲರ್ ಆಗಿ ನೋಡ್ಕೊಳ್ಬೇಕಾಗತ್ತೆ. Because scan ಮಾಡದೇ ಇದ್ದಾಗ ಕೆಲವೊಮ್ಮೆ ಮಿಸ್ ಆಗ್ಬಿಡ್ಬೋದು. ಕೆಲವೊಂದು ಪೇಷಂಟ್ಸ್ ಹೇಳ್ತಿರ್ತಾರೆ ಸ್ವಲ್ಪ ಉಳ್ಕೊಂಡಿದೆ ಅಂತೆ, ಅಂಡ್ ಇದು ನಮ್ಗೆ ಪೀರಿಯಡ್ ಆದ್ರೆ ಅಥವಾ ಇನ್ ನಮ್ಗೆ ಹೀಗೆ ಅದು ಹೋಗ್ಬಿಡತ್ತಾ ಅಂತ. ಸಿ, ನಿಮ್ಗೆ ಪೀರಿಯಡ್ ಆಗೋ ಟೈಮ್ ಬಹಳ ಇರತ್ತೆ. ಪೀರಿಯಡ್ ಆಗೋವರೆಗೆ ನಿಮ್ಮ ಬಾಡಿ ಆ ಏನು ತುಂಡುಗಳು ಉಳ್ಕೊಂಡಿರ್ತವೆ ಅದನ್ನ ಇಟ್ಕೊಳ್ಳೋದಿಲ್ಲ, ಅದು ಅದನ್ನ ತೆಗಿಲಿಕ್ಕೆ ಟ್ರೈ ಮಾಡ್ತಾನೆ ಇರತ್ತೆ. ಸೊ ನಿಮ್ಗೆ ಮತ್ತೆ ಮತ್ತೆ ಬ್ಲೀಡಿಂಗ್ ಶುರು ಆಗತ್ತೆ, ಬ್ಲೀಡಿಂಗ್ ಹೆಚ್ಚಿಗೆ ಆಗತ್ತೆ, ಜ್ವರ ಬಂದಂಗಾಗತ್ತೆ, ವಾಮಿಟಿಂಗ್ ಸೆನ್ಸೇಷನ್ ಆಗತ್ತೆ, ಬೆನ್ನು ನೋವು ಬರುತ್ತೆ, ಕೈಕಾಲು ಸೋತಂಗಾಗತ್ತೆ, ಸ್ವಲ್ಪ ಜನರಿಗೆ ಸ್ಮೆಲ್ ಬರಕ್ ಶುರು ಆಗತ್ತೆ, ಜ್ವರ ಬರುತ್ತೆ. ಸೊ ಇವೆಲ್ಲ ಏನ್ ಹೇಳ್ತವೆ, ನಿಮ್ಮ ಬಾಡಿ ಹೇಳ್ತಾ ಇದೆ ನಿಮ್ಗೆ, ನಿಮ್ಗೆ ಒಂದು ಮೆಸೇಜ್ ಕೊಡ್ತಾ ಇದೆ ದ್ಯಾಟ್ ನನ್ಗೆ ಆಗ್ತಾ ಇಲ್ಲ, ಸಮಥಿಂಗ್ is there, ನನ್ಗಿದು ಬೇಡವಾಗಿದ್ದೇನೋ ಇದ್ರಲ್ಲಿ ಉಳ್ಕೊಂಡಿದೆ ಗರ್ಭಕೋಶದಲ್ಲಿ, ಇದನ್ನ ತೆಗೆಸ್ಕೊಳ್ಳಿ ಅಂತ. ಸೊ ಅದು ಉಳಿದ್ರೆ ಏನೂ ಆಗೋದಿಲ್ವಲ್ಲ ಅಂತ ಬಹಳಷ್ಟು ಪೇಷಂಟ್ಸ್ ಕೇಳ್ತಾ ಇರ್ತಾರೆ. ಒಂದು ಚಿಕ್ಕ ತುಂಡು ಸಹ ಉಳಿದ್ರುನುವೆ ಅದು ಅಲ್ಲಿ ಇನ್ಫೆಕ್ಷನ್ ಅನ್ನ ಮಾಡ್ಬೋದು, ಅಂಡ್ ಇನ್ಫೆಕ್ಷನ್ ರಕ್ತಕ್ಕೆ ಹರಡಿ ನಿಮ್ಮ ಜೀವಕ್ಕೆ ಅಪಾಯವನ್ನ ಮಾಡಬಹುದು. ಸೊ ನೀವು ತಿಳ್ಕೊಂಡಷ್ಟು ಸಿಂಪಲ್ ಇರೋದಿಲ್ಲ. ಸೊ ಯಾವಾಗ ನೀವು ಈ ರೀತಿ ಸ್ಟೆಪ್ ಅನ್ನ ತೆಗೆದುಕೊಳ್ತೀರಿ, ಅದನ್ನ ಒಂದು ಕಂಪ್ಲೀಷನ್ ಅಂತ ಸಹ ಮಾಡಿ. ತೆಗೆದುಕೊಂಡ್ವಿ, ಬ್ಲೀಡಿಂಗ್ ಆಯ್ತು, ಕತೆ ಮುಗೀತು ಅಂತ ಅಲ್ಲ. ತೆಗೆದುಕೊಂಡ್ರಿ, ಬ್ಲೀಡಿಂಗ್ ಆಯ್ತು, ಚೆಕ್ ಆದ್ರೂ ಮಾಡ್ಕೊಳ್ಳಿ, ಅದು ಹೋಗಿದ್ಯೋ ಇಲ್ವೋ, ಕಂಪ್ಲೀಟ್ ಆಗಿದೆಯೋ ಇಲ್ವೋ, ಪ್ರೆಗ್ನೆನ್ಸಿ ಹೋಗಿದ್ಯಾ ಅಥವಾ ಇನ್ನೂ ಉಳ್ಕೊಂಡಿದ್ಯಾ, ಇನ್ನೂ ಬೆಳೀತಾ ಇದೆಯಾ, ನಾನೇನಾದ್ರೂ ಮಾಡ್ಬೇಕಾ ಅಂತ. ಸೊ ಬೆಸ್ಟ್ ಥಿಂಗ್ ಅಂತ ಹೇಳಿದ್ರೆ ನಿಮಗೆ ಅಲ್ಟ್ರಾಸೌಂಡ್ ಮಾಡ್ಕೊಳ್ಳೋದು. ನೀವು ಯಾವಾಗ ಟ್ಯಾಬ್ಲೆಟ್ ತೊಗೊಂಡಿದ್ದೀರಾ, ಆ ಟ್ಯಾಬ್ಲೆಟ್ ತಗೊಂಡ ಒಂದು ಹದಿನಾಲ್ಕು ದಿನಕ್ಕೆ ನೀವು ಅಲ್ಟ್ರಾಸೌಂಡ್ ಮಾಡ್ಕೊಂಡು ನೋಡಿದಾಗ ನಿಮಗೆ ಅಲ್ಲಿ ಕ್ಲಿಯರ್ಲಿ ಗೊತ್ತಾಗತ್ತೆ. ಆ್ಯಂಡ್ ಸಪೋಸ್ ಏನಾದರೂ ಉಳಿತು ಅಂದ್ರೂ ನೀವು ಅದನ್ನ ಕ್ಲೀನ್ ಮಾಡಿಸ್ಕೊಳ್ಬೇಕು. ಡಿ ಎನ್ ಸಿ ಮಾಡಿಕೊಂಡು, ಡಿ ಎನ್ ಸಿ ಅಂದ್ರೆ ಎಲ್ಲಿ ಒಂದು ಸಣ್ಣ ಒಂದು ಟ್ಯೂಬ್ ಅನ್ನ ಹಾಕ್ತಿರ್ತಾರೆ ನಿಮ್ಮ ಗರ್ಭಕಂಠದ ಮುಖಾಂತರ, ಅಂಡ್ ಒಳಗಡೆ ಇರೋದನ್ನೆಲ್ಲ ಕ್ಲೀನ್ ಮಾಡಿ ತೆಗಿತಿರ್ತಾರೆ. ಎಲ್ಲಿ ಕಟ್ ಮಾಡೋದು, ಕೊಯ್ಯೋದು, ಹೊಲಿಯೋದು ಏನು ಮಾಡ್ತಾ ಇರೋದಿಲ್ಲ. ಇದು day care procedure, O P D procedure. ನೀವು ಬೆಳಿಗ್ಗೆ ಹೋದ್ರೆ ಸಂಜೆ ತನಕ ಮನೆಗೆ ಬರ್ಬೋದು. ಸೊ ಇದರಲ್ಲಿ ಆಕ್ಚುಲಿ ಏನು ಪೇನ್ ಆಗ್ಲಿ, ಒಂದು ಹತ್ತತ್ತು ದಿನ ಬ್ಲೀಡ್ ಆಗೋದಾಗ್ಲಿ ಏನು ಇರೋದಿಲ್ಲ. ಬಟ್ ಪ್ರಾಬ್ಲಮ್ ಏನ್ ಬರುತ್ತೆ ಜನರಿಗೆ, ಒಂದು ಆಸ್ಪತ್ರೆಗೆ ಹೋಗಿ ಮಾಡ್ಕೊಳ್ಬೇಕು, ಮನೇಲಿ ಮಾಡ್ಕೊಳಕ್ ಆಗೋದಿಲ್ಲ. ಸೊ ಬಹಳಷ್ಟು ಜನರಿಗೆ ಅದು ಒಂದು ಪ್ರಾಬ್ಲಮ್ ಆಗತ್ತೆ. ಎರಡನೇದು ಕಾಸ್ಟ್. ಸೊ ಈ ಟ್ಯಾಬ್ಲೆಟ್ಸ್ಗಿಂತ ಇದು ಕಾಸ್ಟ್ಲಿ ಇರುತ್ತೆ. ಬಟ್ ಟ್ಯಾಬ್ಲೆಟ್ ಕೆಲಸ ಮಾಡ್ಲಿಲ್ಲ, ಟ್ಯಾಬ್ಲೆಟ್ ಇಂದ ನಿಮ್ಮ ಕೆಲಸ ಆಗ್ಲಿಲ್ಲ, ಸ್ವಲ್ಪ ಏನಾದ್ರೂ ಉಳಿದ್ಕೊಳ್ತು, ಲಾಸ್ಟ್ಗೆ ಬರೋದು ಡಿ ಎನ್ ಸಿನೇ. D N C is the final you know chapter for this unwanted pregnancy. So ಈಗ ಸಪೋಸ್ ಕೆಲವೊಂದ್ಸಲ ಪೇಷಂಟ್ಸಿಗೆ ಅಲ್ಟ್ರಾಸೌಂಡ್ ಅನ್ನು ಸಹ ಮಾಡ್ಕೊಳಕ್ ಆಗೋದಿಲ್ಲ, ಇಲ್ಲ ನಮಗ್ ಮಾಡ್ಕೊಳಕ್ ಆಗೋದಿಲ್ಲ, ಬೇರೆ ಏನಾದ್ರೂ ಇದೆಯಾ ಅಂತ ಕೇಳ್ತಿರ್ತಾರೆ. ಸೊ ಬೇರೆ ನೀವು ಏನ್ ಮಾಡ್ಬೋದು, ನೀವು ಟ್ಯಾಬ್ಲೆಟ್ ತಗೊಂಡ ಒನ್ ಮಂತಿನ ನಂತರ ನೀವು ನಿಮ್ಮ ಪ್ರೆಗ್ನೆನ್ಸಿಯನ್ನ ಟೆಸ್ಟ್ ಮಾಡ್ಕೊಳ್ಬಹುದು ಯೂರಿನ್ ಅಲ್ಲಿ. ಯಾಕಂದ್ರೆ ಯೂರಿನ್ ಪ್ರೆಗ್ನೆನ್ಸಿ ಟೆಸ್ಟ್ ಮಾಡ್ಕೊಳ್ಬೇಕು ಅಂದಾಗ ಅಷ್ಟು ಬೇಗ ಅದು ನಿಮ್ಗೆ ಕರೆಕ್ಟ್ ರಿಸಲ್ಟ್ಸ್ ಅನ್ನ ತೋರ್ಸೋದಿಲ್ಲ. ಸೊ ನಿಮ್ಮ ಬಾಡಿಯಲ್ಲಿ ಇರುವಂತ ಹಾರ್ಮೋನ್ ಕಂಪ್ಲೀಟ್ ಆಗಿ ಹೋಗಿ ನಿಮ್ಗೆ ಅದು ಕರೆಕ್ಟ್ ರಿಸಲ್ಟ್ ಕೊಡ್ಬೇಕು ಅಂದ್ರೆ ನೀವು ಮಿನಿಮಮ್ ಒನ್ ಮಂತ್ ವೇಟ್ ಮಾಡ್ಬೇಕಾಗತ್ತೆ. ಸೊ ಯೂರಿನ್ ಪ್ರೆಗ್ನೆನ್ಸಿ ಟೆಸ್ಟ್ ಮಾಡಿಕೊಂಡು ನೀವು ಪತ್ತೆ ಹಚ್ಕೊಳ್ತಾ ಇದ್ದೀರಾ ಅಂದಾಗ ನೀವು at least one month tablet ತಗೊಂಡಿಂದ one month at least wait ಮಾಡಬೇಕು. ಬಟ್ ಈ ಟೆಸ್ಟ್ ಇಂದ ನಮಗೆ ನಿಮ್ಮ ಗರ್ಭಕೋಶ ಹೇಗಿದೆ, ಅಲ್ಲಿನ ನಿಮ್ಮ ಅಂಡಾಶಯಗಳಿಗೆ ಹೇಗಿದಾವೆ, ಇವೇನು ಗೊತ್ತಾಗೋದಿಲ್ಲ. ಬರೀ ಪ್ರೆಗ್ನೆನ್ಸಿ ಇದೆಯಾ ಇಲ್ವಾ, ಟೆಸ್ಟ್ ಪಾಸಿಟಿವ್ ಟೆಸ್ಟ್ ನೆಗೆಟಿವ್ ಇಷ್ಟೇ ಗೊತ್ತಾಗತ್ತೆ. ಬಟ್ ಅಟ್ಲೀಸ್ಟ್ ನಿಮ್ಗೆ ಏನೂ ಮಾಡ್ಲಿಕ್ಕೆ ಆಗದೆ ಇದ್ರೂನು ಅದನ್ನಾದ್ರೂ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇರ್ತೇವೆ. Because pregnancy ಆದ್ರೂ ನೆಗೆಟಿವ್ ಬರಬೇಕು. ಸಪೋಸ್ ನಿಮ್ಗೆ ಗೊತ್ತಾಯ್ತು ಒಂದ್ ತಿಂಗಳ ನಂತರ ನೀವು ಮಾಡಿದ್ರಿ, ಅದು ಪಾಸಿಟಿವೇ ಇದೆ ಅಂದಾಗ ನೀವ್ ಏನಾದ್ರೂ ಮಾಡ್ಬೋದು. ನಮ್ಗೆ ಗೊತ್ತೇ ಇಲ್ಲ, ನಾನ್ ಬ್ಲೀಡಿಂಗ್ ಆಯ್ತು ಅದು ಹೋಯ್ತು ಅಂತ ತಿಳ್ಕೊಂಡೆ, ಇನ್ನೂ ತನಕ ನನಗೆ ಪೀರಿಯಡ್ ಬಂದಿಲ್ಲ ಅಂತ ಇನ್ನೊಂದ್ ಎರಡು ತಿಂಗಳಾದ್ಮೇಲೆ ಅವ್ರಿಗೆ ರಿಯಲೈಸ್ ಆಗತ್ತೆ. ಆವಾಗ ನೋಡಿದ್ರೆ ಪ್ರೆಗ್ನೆನ್ಸಿ ಕಂಟಿನ್ಯೂ ಆಗ್ತಾ ಇರಬಹುದು. ಸೊ ಇವು ಮ್ಯಾಂಡೇಟ್ರಿ ಥಿಂಗ್ಸ್. ಈ ನಿಮ್ಮ ಗರ್ಭ ಏನ್ ಇದೆ ಕಂಪ್ಲೀಟ್ ಆಗಿ ಹೋಗಿದೆಯೋ ಇಲ್ವೋ ಅನ್ನೋದು ತಿಳ್ಕೊಳ್ಳೋದು ಎಷ್ಟು ಇಂಪಾರ್ಟೆಂಟ್ ಇರುತ್ತೆ ಅಂದ್ರೆ ನೀವು ಟ್ಯಾಬ್ಲೆಟ್ ತಗೊಂಡಷ್ಟೇ ಇಂಪಾರ್ಟೆಂಟ್ ಇರುತ್ತೆ. ಸೊ ಇದನ್ನ ಅರ್ಧಕ್ಕೆ ಬಿಟ್ಟು ಬಿಡಬೇಡಿ. ಟ್ಯಾಬ್ಲೆಟ್ ತಗೊಂಡ್ವಿ, ಬ್ಲೀಡಿಂಗ್ ಆಯ್ತು, ನಿಂತು ಹೋಯ್ತು ಅಂತ ಅಲ್ಲ. You should get an ultrasound done or at least get an Urine pregnancy done. Suppose ನಿಮಗೆ ಮೊದಲೇ ನೀವು ಟ್ಯಾಬ್ಲೆಟ್ ತೆಗೆದುಕೊಳ್ಳೋಕ್ಕಿಂತ ಮೊದಲು ನೀವೇನಾದರೂ ಬ್ಲಡ್ ಪ್ರೆಗ್ನೆನ್ಸಿ ಟೆಸ್ಟ್ ಅನ್ನ ಮಾಡ್ಕೊಂಡಿದ್ರಿ ಅಂದ್ರೆ ಈಗ ಸಹ ನೀವು ಅದನ್ನ ಚೆಕ್ ಮಾಡ್ಕೊಂಡು ನೋಡ್ಬೋದು ಒನ್ಸ್ ನಿಮ್ಮ ಬ್ಲೀಡಿಂಗ್ ಸ್ಟಾಪ್ ಆದ್ಮೇಲೆ. Because ಈಗೇನಾಗತ್ತೆ, ಹಾರ್ಮೋನಿನ ಲೆವೆಲ್ ನೈಂಟಿ ಪರ್ಸೆಂಟ್ ಕಡಿಮೆ ಬರಬೇಕು. That suggest that ಹೌದು ಪ್ರೆಗ್ನೆನ್ಸಿ ಹೋಗ್ತಾ ಇದೆ, ಪ್ರೆಗ್ನೆನ್ಸಿಯ ಲೆವೆಲ್ ಬಹಳ ಕಡಿಮೆ ಬಂದಿದೆ ಅಂತ. So blood beta H C G also is a good marker. But ಇದನ್ನ ಮಾಡೋಕ್ಕಿಂತ ಮೊದಲು ನಮಗೆ ನಿಮ್ಮ previous blood beta H C G tablet ತೆಗೆದುಕೊಳ್ಳೋಕ್ಕಿಂತ ಮೊದಲಿನ ನಿಮ್ಮ ಹಾರ್ಮೋನ್ ಲೆವೆಲ್ ಗೊತ್ತಿರಬೇಕು. ಸೊ ಇವು ಕೆಲವೊಂದು ಮೆಥಡ್ಸ್ ನಿಮ್ಮ ಅಬಾರ್ಷನ್ ಕಂಪ್ಲೀಟ್ ಆಗಿದೆಯೋ ಇಲ್ವೋ ಅಂತ ತಿಳ್ಕೊಳ್ಳೋಕ್ಕೆ. ಕಂಪ್ಲೀಟ್ ಆಗಿರೋದು ಬಹಳ ಇಂಪಾರ್ಟೆಂಟ್ ಇರುತ್ತೆ. ಯಾಕಂದ್ರೆ ಅದು ಕಂಪ್ಲೀಟ್ ಆಗ್ಲಿಲ್ಲ, ಅಲ್ಲೇನಾದ್ರೂ ಸಣ್ಣ ತುಂಡುಗಳು ಉಳ್ಕೊಂಡ್ವು, ರಿಟೈನ್ ಪ್ರಾಡಕ್ಟ್ಸ್ ಆಫ್ ಕನ್ಸೆಪ್ಷನ್ ಇತ್ತು ಅಂದ್ರೆ ನಿಮ್ಮ ಜೀವಕ್ಕೆ ಅಪಾಯ ಇರುತ್ತೆ, ನಿಮ್ಗೆ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಇರುತ್ತೆ, ನಿಮ್ಮ ಗರ್ಭಕೋಶ ಡ್ಯಾಮೇಜ್ ಆಗೋ ಚಾನ್ಸಸ್ ಇರುತ್ತೆ. ಮತ್ತೆ ಮುಂದೆ ನೀವು ಪ್ರೆಗ್ನೆನ್ಸಿ ಆಗ್ಬೇಕಾದ್ರೆ ಗರ್ಭಕೋಶ ಸರಿಯಾಗಿ ಫಂಕ್ಷನಿಂಗ್ ಇರ್ದಿಕ್ಕಿಲ್ಲ ಅಥವಾ ಗರ್ಭಕೋಶದ ಉರಿಯೂತವಾಗ್ಲೋ ಚಾನ್ಸಸ್ ಇರುತ್ತೆ. ಸೊ ಅದು ಹೋಗ್ಲೇಬೇಕು ಆನ್ ಇಟ್ಸ್ ಓನ್, ಅದು ಅದರ ಪಾಡಿಗೆ ಅದು ಹೋಗ್ತಾ ಇರೋದಿಲ್ಲ, ನೆಕ್ಸ್ಟ್ ಬ್ಲೀಡಿಂಗ್ ಅಲ್ಲಿ ಹೋಗೋದಿಲ್ಲ, ಅಲ್ಲಿವರೆಗೆ ಬಾಡಿ ಅದನ್ನ ಇಟ್ಕೊಳ್ಳೋದಿಲ್ಲ. ಸೊ ಇನ್ಕಂಪ್ಲೀಟ್ ಅಬಾರ್ಷನ್ ಈ ಗುಳಿಗೆಯ ಇನ್ನೊಂದು ಮೇಜರ್ ಸೈಡ್ ಇಫೆಕ್ಟ್ಸ್. ಈ ಗುಳಿಗೆಗೆ ಎರಡು ದೊಡ್ಡ ಸೈಡ್ ಇಫೆಕ್ಟ್ಸ್ ಇದೆ. ಒಂದು, ಬ್ಲೀಡಿಂಗೇ ಕಂಟ್ರೋಲ್ ಆಗೋದಿಲ್ಲ, ಅನ್ಕಂಟ್ರೋಲ್ಡ್ ಬ್ಲೀಡಿಂಗ್. ನಿಮ್ಗೆ ಬ್ಲೀಡಿಂಗ್ ಆಗ್ತಾನೆ ಇದೆ, ನಿಲ್ತಾನೆ ಇಲ್ಲ. ಬ್ಲೀಡಿಂಗ್ ಜಾಸ್ತಿ ಆಯ್ತು ಅಂದ್ರೆ ಬಿ ಪಿ ಡೌನ್ ಆಗತ್ತೆ, ನಿಮ್ಮ ಜೀವಕ್ಕೆ ಅಪಾಯ ಆಗತ್ತೆ. ಸೊ ಒಂದು ಅನ್ಕಂಟ್ರೋಲ್ಡ್ ಬ್ಲೀಡಿಂಗ್. ಎರಡನೇದು ಇನ್ಕಂಪ್ಲೀಟ್ ಅಬಾರ್ಷನ್. ಅಬಾರ್ಷನ್ ಅಂತೂ ಆಯ್ತು, ಬಟ್ ಕಂಪ್ಲೀಟ್ ಆಗಿಲ್ಲ, ಅರ್ಧಕ್ಕೆ ಉಳಿತು, ಅಂದ್ರೆ ಹೋಯ್ತು, ಸ್ವಲ್ಪ ಉಳ್ಕೊಳ್ತು. ಅದನ್ನ retained products of conception R P O C ಅಂತ ಹೇಳ್ತಾ ಇರ್ತಾರೆ. ಸೊ ಇನ್ಕಂಪ್ಲೀಟ್ ಅಬಾರ್ಷನ್ ಇದೆಯಾ, ಕಂಪ್ಲೀಟ್ ಆಗಿ ಹೋಗಿದೆಯಾ, ಅದನ್ನ ಪತ್ತೆ ಹಚ್ಕೊಳ್ಳೋಕ್ಕೆ ನೀವು ಈ ಅಲ್ಟ್ರಾಸೌಂಡ್ ಅನ್ನ ಮಾಡ್ಕೊಳ್ಬೇಕು. ಯಾವಾಗ ಮಾಡ್ಕೊಳ್ತೀರಾ? ಟ್ಯಾಬ್ಲೆಟ್ ತಗೊಂಡ ಒಂದು ಫೋರ್ಟೀನ್ ಡೇಸಿಗೆ ತಗೊಂಡು ನೋಡ್ಬೇಕು. ಆವಾಗ ಏನ್ ಬರ್ಬೇಕು? ಎಲ್ಲ ಕ್ಲಿಯರ್ ಆಗಿದೆ, ಏನೂ ಇಲ್ಲ, ಗರ್ಭಕೋಶ ನಾರ್ಮಲ್ ಇದೆ, ನಿಮ್ಮ ಟ್ಯೂಬ್ಸು ಅಂಡಾಶಯ ಎಲ್ಲ ನಾರ್ಮಲ್ ಇದೆ ಅಂತ ಬರ್ಬೇಕು. ನೆಕ್ಸ್ಟ್ ನೀವು ಒಂದು ಪ್ರೆಗ್ನೆನ್ಸಿ ಟೆಸ್ಟ್ ಅನ್ನ ಮಾಡಬೇಕು. ಯಾವಾಗ ಮಾಡ್ಕೊಳ್ತೀರಾ? ಬ್ಲಡ್ ಪ್ರೆಗ್ನೆನ್ಸಿ ಟೆಸ್ಟ್ ಅನ್ನ ಬ್ಲೀಡಿಂಗ್ ಸ್ಟಾಪ್ ಆದ ತಕ್ಷಣನೇ ಮಾಡ್ಕೊಳ್ಬಹುದು. The level should be less than ninety percent. Previous ಎಷ್ಟಿತ್ತು ಅದಕ್ಕಿಂತ ನೈಂಟಿ ಪರ್ಸೆಂಟ್ ಕಡಿಮೆ ಇರಬೇಕು. ಯೂರಿನಲ್ಲಿ ಮಾಡ್ಕೊಳ್ತೀರಾ, you have to do after one month and ಆವಾಗ ಅದು ನೆಗೆಟಿವ್ ಬರ್ತಾ ಇರಬೇಕು. ಸೊ ನೆಗೆಟಿವ್ ಬರೋದು ಬಹಳ ಇಂಪಾರ್ಟೆಂಟ್ ಇರುತ್ತೆ. ಪ್ರೆಗ್ನೆನ್ಸಿ ಬರೀ ಟರ್ಮಿನೇಟ್ ಆಗೋದಲ್ಲ, ಪ್ರೋಸೆಸ್ ಕಂಪ್ಲೀಟ್ ಆಗೋದು ಸಹ ಬಹಳ ಇಂಪಾರ್ಟೆಂಟ್ ಇರುತ್ತೆ. ಬಹಳಷ್ಟು ಸಲ ಮಹಿಳೆಯರು seven days, eight days, ten days ತನಕ ಬ್ಲೀಡ್ ಆಗಿರ್ತಾರೆ, ಬಟ್ ಅವರ ಪ್ರೆಗ್ನೆನ್ಸಿ ಕಂಟಿನ್ಯೂ ಆಗ್ತಾ ಇರುತ್ತೆ. ಸೊ ಜಸ್ಟ್ because ನಿಮಗೆ ಬ್ಲೀಡಿಂಗ್ ಆಗಿದೆ, ಕ್ಲಾಟ್ಸ್ ಪಾಸ್ ಮಾಡಿದ್ದೀರಾ, ಸುಮಾರಷ್ಟು ಪ್ಯಾಡ್ಸ್ ಯೂಸ್ ಮಾಡಿದ್ದೀರಾ, that doesn't mean that ಎಲ್ಲ ಸರಿ ಇದೆ ಅಂತ.
ಕಂಪ್ಲೀಷನನ್ನು ಡೆಫಿನೆಟ್ಲಿ ನೀವು ಚೆಕ್ ಮಾಡಿಕೊಂಡು ನೋಡಿ. Thank you so much for watching the video. Please like, share and subscribe the channel. Thank you.